ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ. ನಮ್ಮ asha technical link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಅನ್ನಭಾಗ್ಯ ಅಮೌಂಟ್ದು ಒಂದು ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ, ಒಂದು ದೊಡ್ಡ ಗುಡ್ ನ್ಯೂಸು. ಬನ್ನಿ, ಅದ್ರಗಿಂತ ಮುಂಚೆ ನನ್ನ ವೀಡಿಯೋನ ಯಾರ್ಯಾರು ಚ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರಿಗೆಲ್ಲ please I humble request, please subscribe ಮಾಡಿಕೊಂಡು ನನ್ನ ಚಾನಲ್ ನೋಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲ thank you so much, ಓಕೆನಾ? Heartly thank you. ಇನ್ನು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ಯಾವುದೇ ಗೌರ್ಮೆಂಟ್ ಸಲ್ ಸವಲತ್ತಾಗಿರ್ಬೋದು, ಯಾವುದೇ ಆನ್ಲೈನ್ ಅಪ್ಲಿಕೇಶನ್ಸ್ ಆಗಿರ್ಬೋದು, ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು, ಎಲ್ಲನೂ ನಿಮ್ಗೆ ನಿಮಗೋಸ್ಕರನೇ ನಾನು ಮಾಡ್ತಾಯಿರ್ತೀನಿ. ಸೊ ಹಾಗಾಗಿ please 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 subscribe ಮಾಡ್ಕೊಂಡು ಇಟ್ಕೊಳ್ಳಿ. ತುಂಬ ಚಳಿ ಇಲ್ಲಿ, ಮಾತಾಡೋಕ್ಕೂ ಆಗ್ತಾಯಿಲ್ಲ ಆ್ಯಕ್ಚುಲಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ವಿದೌಟ್ ಎನಿ ಟೈಮ್ ವೇಸ್ಟ್, ಓಕೆನಾ? ಇವತ್ತು ಅನ್ನಭಾಗ್ಯ ಹಣ ತುಂಬ ಜನ ಅಂತ ಇದ್ರು, ಅನ್ನಭಾಗ್ಯ ಹಣ ಬಂದ್ಬಿಟ್ಟು ನಮಗೆ ಕ್ಯಾನ್ಸಲ್ ಆಗಿದೆ, ಇನ್ನು ಮುಂದೆ ಬರಲ್ಲ, ಡಿಸೆಂಬರ್ ಮಂತ್ದು ಬರಲ್ಲ ಅಂತ ಹೇಳ್ತಾಯಿದ್ರು. ಬಟ್ ಅದು ರಾಂಗ್ ಪ್ರೂವ್ ಆಯಿತು. ಏನಂತಪ್ಪ ಅಂದರೆ ನಿನ್ನೆ ಅಂದರೆ ಫಿಫ್ಟೀನ್ತ್ ಆಫ್ ಜನವರಿ ಹದಿನೈದನೇ ತಾರೀಕು ಹಬ್ಬದ ದಿವಸನೇ ಅನ್ನಭಾಗ್ಯ ಹಣ ಬಂದುಬಿಡ್ತು. ಇದು ಒಂದು ಎಲ್ರಿಗೂ ಗುಡ್ ನ್ಯೂಸ್ ಅಂತಲೇ ಅನ್ಬೋದು. ಯಾಕಂದರೆ ಒಂದು ನೂರು ರೂಪಾಯಿ ಆದ್ರೂ ಒಂದು ಚಿಕ್ಕ ಅಮೌಂಟ್ ಇಲ್ಲ, ಅದು ಒಂದು ದೊಡ್ಡ ಅಮೌಂಟೇ. ಸೊ ಹಾಗಾಗಿ ಎಲ್ರಿಗೂ ಹಣ ಬಂದಿದೆ, ನೆನ್ನೆ ಎಲ್ರಿಗೂ ಕ್ರೆಡಿಟ್ ಆಗಿದೆ, ಅನ್ನಭಾಗ್ಯ ಹಣ ಬಂದಿದೆ. ಸೊ ಹಾಗಾಗಿ ತುಂಬ ಖುಷಿ ವಿಚಾರನೇ. ಹಬ್ಬದ ದಿವಸನೂ ಒಂದೇನೋ ಕಾಯಿ ಕರ್ಪೂರ ಹಣ್ಣಿಗೆ ಆಗುತ್ತೆ ಅಂತ ಅನ್ಕ ಅಂದ್ಕೊತಾರೆ ಜನ. ಈ ಇದರಲ್ಲಿ ಈ ಬೆಲೆ, ಈ ಕಾಲದಲ್ಲಿ ಬೆಲೆ ಏನು ಕಮ್ಮಿ ಇಲ್ಲ, ಒಂದು ಐನೂರು ರೂಪಾಯಿ ಆದ್ರೂ ಎಷ್ಟೋ ಒಂದು ಯೂಸ್ ಆಗುತ್ತೆ. ಸೊ ಹಾಗಾಗಿ ಎಲ್ರಿಗೂ ಅಮೌಂಟ್ ಬಂದುಬಿಟ್ಟಿದೆ ನಿನ್ನೆ. ನೀವು ಯಾರ್ಯಾರು ಚೆಕ್ ಮಾಡ್ಕೊಂಡಿಲ್ಲ ಹೋಗಿ ನಿಮ್ಮದು ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ಜನಕ್ಕೆ ಮೆಸೇಜ್ ಬರುತ್ತೆ, ಇನ್ನು ಸ್ವಲ್ಪ ಜನಕ್ಕೆ ಮೆಸೇಜ್ ಬರಲ್ಲ. ಸ್ಪೆಷಲಿ ವಯಸ್ಸಾದವ್ರಿಗೆ ಏನೂ ಗೊತ್ತಾಗಲ್ಲ. ಸೊ ಹಾಗಾಗಿ ಪ್ಲೀಸ್ ನೀವು ಹೋಗಿ ಚೆಕ್ ಮಾಡಿ, ನಿಮ್ಮ ನಿಮ್ಮ ಅಕೌಂಟ್ನ ಚೆಕ್ ಮಾಡಿ ಅಂತ ಹೇಳ್ತಾ ಪಾಸ್ಬುಕ್ ಎಂಟ್ರಿ ಮಾಡಿಸಿ. ಇನ್ನು ಗೃಹಲಕ್ಷ್ಮಿ ಐದನೇ ಕಂತಿನ ಅಮೌಂಟು ತುಂಬ ಜನಕ್ಕೆ ಬಂದುಬಿಟ್ಟಿದೆ, ಇನ್ನು ತುಂಬ ಜನಕ್ಕೆ ಪೆಂಡಿಂಗ್ ಇದೆ. ಸೊ ಅದೂ ಬರುತ್ತೆ ಅಂತ ಹೇಳ್ತಾ already D B T through push ಆಗಿದೆ, ಬಟ್ ಇನ್ನೂ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿಲ್ಲ. ಅದೂ ಆಗುತ್ತೆ, ಬೇಗ ಅತಿ ಬೇಗ ಆಗುತ್ತೆ. ಸೊ ಮತ್ತೆ ಇನ್ನೇನಿಲ್ಲ, ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್ ಸಿಗ್ತಾನೇ ಇದೆ. ಇನ್ನು ಯುವನಿಧಿ ಅಮೌಂಟ್ ಅಂತೂ ಇವಾಗ ಇವತ್ತೇ ಮೇ ಬಿ ನಿನ್ನೆ ಇತ್ತು ಅನಿಸುತ್ತೆ, ಶಿವಮೊಗ್ಗದಲ್ಲಿ ಲಾಂಚ್ ಇತ್ತಲ್ವಾ, ಸೊ ಅದನ್ನು ಇನ್ನೇನು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಜನದ ಏನಾಗ್ತಾ ಇದೆ ಅಂತಂದರೆ, ಇದು ಒಂದು ಕ್ಲಿಯರ್ ಮಾಡಬೇಕು ನಾನು. ನಾವು ಅಪ್ಲೈ ಮಾಡ್ದಾಗ ಮಾಡೋಕ್ಕೆ ಹೋದಾಗ ಲಾಸ್ಟಲ್ಲಿ ನಿಮ್ಮದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಇಲ್ಲ ಅಂತ ಬರ್ತಾ ಇದೆ ಯುವನಿಧಿದು. ಅಂದರೆ ಅದು ಏನಪ್ಪ ಅಂತಂದರೆ ನಿಮ್ಮದು ನೀವು ನಿಮ್ಮದೆಲ್ಲ ಸ್ಟೂಡೆಂಟ್ ಅಕೌಂಟ್ ಇರುತ್ತಲ್ವ, ಸ್ಪೆಷಲಿ ಇದು ಸ್ಟೂಡೆಂಟ್ಗೆ, ಯುವ ನಿಧಿದು ಸ್ಟೂಡೆಂಟ್ಸ್ಗೆ ನಿಮ್ಮದು ಸ್ಟೂಡೆಂಟ್ ಅಕೌಂಟ್ ಇರುತ್ತಲ್ವ. ಸೊ ಹಾಗಾಗಿ ನೀವು ಆಧಾರ್ ಕಾರ್ಡೇ ಲಿಂಕ್ ಮಾಡಿರಲ್ಲ ಬ್ಯಾಂಕ್ಗೆ, ಅಲ್ಲಿ ಕೆಳಗಡೆನೇ ಬರ್ತಾ ಇದೆ ಯಾರ್ದು ಅಕೌಂಟ್ ಲಿಂಕ್ ಇದೆ, your Aadhaar is seeded with your bank account ಅಂತ ಬರುತ್ತೆ. ಇನ್ನು ಯಾರ್ಯಾರ್ದು ಲಿಂಕ್ ಇಲ್ಲ ಅವ್ರದ್ದು ಏನು ಬರುತ್ತೆ, your Aadhaar is not seeded with you your bank account ಅಂತ ಬರುತ್ತೆ. ಸೊ ಹಾಗಾಗಿ ಪ್ಲೀಸ್ ಹೋಗಿ ಎಲ್ಲರೂ ಬೇಗ ಬೇಗ ಯಾರ್ಯಾರು ಆ ಥರ ಬರ್ತಾ ಇದೆಯೋ ಹೋಗಿ ಅವ್ರಿಗೆಲ್ಲ ಅವ್ರದ್ದೆಲ್ಲ ನೀವು ಬ್ಯಾಂಕ್ ಅಕೌಂಟ್ ಅಂದರೆ ಸಾರಿ ಬ್ಯಾಂಕ್ಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ತು ಸ್ಟೂಡೆಂಟ್ ಅಕೌಂಟ್ ಇರೋದ್ರಿಂದ ಒಂದು ಸಾರಿ ಅಕೌಂಟ್ ಓಪನ್ ಮಾಡಿ ಅವರು ಅದ್ರ ಕಡೆ ತಲೆನೇ ಕೆಡಿಸ್ಕೊಳ್ಳಲ್ಲ, ಯಾಕಂದರೆ ಅವ್ರು ಯೂಸೇ ಮಾಡ್ತಾ ಇರಲ್ವಲ್ಲ. ಸೊ ಹಾಗಾಗಿ ಆ ಥರ ಬರ್ತಾ ಇದೆ. ಎಲ್ರಿಗೂ ಹಂಬಲ್ ರಿಕ್ವೆಸ್ಟು ಆ ಥರ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಚಿಕ್ಕ ವಿಡಿಯೋನೇ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೈಮ್ ಸಿಕ್ಕರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಒಂದು ಎರಡು ಸೆಕೆಂಡ್ ಅಷ್ಟೇ. ಬೆಲ್ಲೈಕ್ ಬೆಲ್ಲೈಕ್ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಅದಕ್ಕೆ ದುಡ್ಡಂತೂ ಹತ್ತದೇ ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ, ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ. ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.